ನಮ್ಮ ಕನ್ನಡ ನಾಡು ತನ್ನ ಇತಿಹಾಸದಲ್ಲಿ ಅನೇಕ ಅರಸರನ್ನ ಕಂಡಿದೆ. ಅವರಲ್ಲಿ ಅಮೋಘ ವರ್ಷ ನೃಪತುಂಗ, ಆರನೇ ವಿಕ್ರಮಾದಿತ್ಯ, ಮುಮ್ಮಡಿ ವೀರಬಲ್ಲಾಳರಂತಹ ಅರಸರು ಅತ್ಯಂತ ದೀರ್ಘಕಾಲದ ಆಳ್ವಿಕೆ ಮಾಡಿದ್ರು ಅಂತ ನಾವು ಓದಿದ್ದೀವಿ. ಆದ್ರೆ ಆ ರಾಜರ ಸರಿಸಮಾನವಾಗಿಯೇ ಒಬ್ಬಳು ರಾಣಿ ತನ್ನ ಪ್ರಾಂತ್ಯವನ್ನ ಬರೋಬ್ಬರಿ ಐವತ್ನಾಲ್ಕು ವರ್ಷಗಳ ಸುದೀರ್ಘವಾದ ಆಳ್ವಿಕೆ ಮಾಡಿದ್ದಾಳೆ ಅಂದ್ರೆ ನಾವು ಕನ್ನಡಿಗರಾಗಿ ಆ ವೀರ ವನಿತೆಯನ್ನ ನೆನಪಿಟ್ಟುಕೊಳ್ಳಬೇಕು ಅಲ್ವಾ? ಸ್ನೇಹಿತರೆ, ಆಕೆಯ ಹೆಸರು ರಾಣಿ ಚೆನ್ನಭೈರಾದೇವಿ. ಮಲೆನಾಡಿನ ಗೇರುಸೊಪ್ಪ ಪ್ರಾಂತ್ಯವಾಳುತ್ತಿದ್ದ ಈಕೆಯ ಧೈರ್ಯ ನಿಜವಾಗಿಯೂ ಅದಮ್ಯವಾದುದು. ಆಕೆಯ ಹೆಸರು ಕೇವಲ ಭಾರತ ಮಾತ್ರವಲ್ಲ, ದೂರದ ಯುರೋಪ್ನಲ್ಲೂ ಕೂಡ ಹೆಸರುವಾಸಿಯಾಗಿತ್ತು. ಅದಕ್ಕೆ ಕಾರಣವೂ ಇದೆ. ಆಕೆ ಆಳುತ್ತಿದ್ದ ಪ್ರಾಂತ್ಯದಲ್ಲಿ ವ್ಯಾಪಕವಾಗಿ ಬೆಳೆಯುತ್ತಿದ್ದ ಗಂಧ, ಮಸಾಲೆ ಪದಾರ್ಥಗಳು ಹಾಗೂ ಮುಖ್ಯವಾಗಿ ಮೆಣಸುಕಾಳನ್ನ ಯುರೋಪಿಗೆ ರಫ್ತು ಮಾಡುತ್ತಿದ್ದ ಆಕೆ ಪೋರ್ಚುಗೀಸರೊಂದಿಗೆ ವ್ಯಾಪಾರ ವಹಿವಾಟನ್ನ ಮಾಡುತ್ತಿದ್ದಳು. ಆದುದರಿಂದ ಆಕೆಯನ್ನ ಕಾಳುಮೆಣಸಿನ ರಾಣಿ ಅಂತಲೇ ಕರೆಯಲಾಗುತ್ತದೆ. ದಕ್ಷಿಣ ಕೊಂಕಣಕ್ಕೆ ತಮ್ಮ ಹಿಡಿತವನ್ನು ಸಾಧಿಸಬೇಕು, ಮತಾಂತರಕ್ಕೀಡು ಮಾಡಬೇಕು ಎಂದು ತುದಿಗಾಲಲ್ಲಿ ನಿಂತಿದ್ದ ಪೋರ್ಚುಗೀಸರಿಗೆ ತಡೆಗೋಡೆ ಹಾಕಿದವಳು ರಾಣಿ ಚೆನ್ನಭೈರಾದೇವಿ. ಆಕೆ ಪೋರ್ಚುಗೀಸರೊಡನೆ ಅಗತ್ಯವಿದ್ದಾಗ ಸ್ನೇಹ, ಅನಿವಾರ್ಯವಾದಾಗ ಸಮರ ಎರಡಕ್ಕೂ ಸೈ ಎನಿಸಿಕೊಂಡವಳು. ಗೇರುಸೊಪ್ಪೆಯಲ್ಲಿ ಅಲ್ಲಿನ ನಾಡವರು ಮತ್ತು ಕಾರ್ವಿಗಳು ಅವ್ವರಸಿ ಎಂದು ಪೂಜಿಸುವ ರಾಣಿ ಚೆನ್ನಭೈರಾದೇವಿಯ ದೇವಸ್ಥಾನವಿದೆ. ಆಕೆಯ ಸಾಮ್ರಾಜ್ಯ ಅದ್ವಿತೀಯ ರಕ್ಷಣೆಯನ್ನು ಒದಗಿಸುವ ಹಲವಾರು ಕೋಟೆಗಳನ್ನು ಒಳಗೊಂಡಿತ್ತು. ಆಕೆ ತನ್ನ ಜೀವಿತಾವಧಿಯಲ್ಲಿ ನಡೆದ ಪ್ರತಿ ಯುದ್ಧಗಳನ್ನು ಕೂಡ ತನ್ನ ಬುದ್ಧಿಬಲದಿಂದ ಯಶಸ್ವಿಯಾಗಿ ನಿಭಾಯಿಸಿದಳು. ಆಕೆ ಪೋರ್ಚುಗೀಸರ ನಡುವೆ ನಡೆದ ಕದನಗಳಲ್ಲೂ ಕೂಡ ತನ್ನ ಪ್ರಬಲ ನೌಕಾಪಡೆ ಹಾಗೂ ಯುದ್ಧ ಕೌಶಲ್ಯಗಳಿಂದ ಹಿಮ್ಮೆಟ್ಟಿಸುತ್ತಾಳೆ. ಹದಿನಾರನೇ ಶತಮಾನದಲ್ಲಿ ಆಕೆ ಪೋರ್ಚುಗೀಸರಿಗೆ ಸಿಂಹ ಸ್ವಪ್ನವಾಗಿ ಪಶ್ಚಿಮ ಕರಾವಳಿಯನ್ನ ದಶಕಗಳ ಕಾಲ ರಕ್ಷಿಸಿದ ಪರಾಕ್ರಮಿ ಮಹಿಳೆ. ಕೊನೆಗೆ ಸಾವಿರದ ಆರುನೂರ ಆರರಲ್ಲಿ ಆಕೆಯನ್ನ ಕೆಳದಿ ನಾಯಕರು ಮೋಸದಿಂದ ಹಿಡಿದು ನಗಿರಿಯ ಕೋಟೆಯಲ್ಲೇ ಆಕೆಯ ಕೊನೆಯ ಕ್ಷಣದವರೆಗೂ ಬಂಧಿಸಿಟ್ಟಿದ್ದರು. ಸ್ನೇಹಿತರೆ, ಇಡೀ ಭಾರತದಲ್ಲೇ ರಾಣಿ ಚೆನ್ನಭೈರಾದೇವಿಯಷ್ಟು ದೀರ್ಘಕಾಲದ ಆಳ್ವಿಕೆ ಮಾಡಿದ ರಾಣಿ ಯಾರು ಸಿಗೋದಿಲ್ಲ. ಆದರೆ ಆಕೆಯು ಶೌರ್ಯ ಪರಾಕ್ರಮದಿಂದ ಐರೋಪ್ಯರ ನೆಲದಲ್ಲಿ ಗುರುತಿಸಲ್ಪಟ್ಟರೆ ಇಂದಿನ ಕನ್ನಡಿಗರು ಆ ರಾಣಿಯನ್ನೇ ಮರೆತಿರುವುದು ವಿಪರ್ಯಾಸ.